ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಶಿವರಾತ್ರಿ ಹಬ್ಬದ ಸ್ಪೆಷಲ್ ಅಕ್ಕಿ ಟಮಟವನ್ನು ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಯೂಸ್ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ನಾನು ಯಾವ ರೀತಿ ತಂಬಿಟ್ಟು ಅಂದರೆ ತಮಟವನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು, ನಾವೆಲ್ಲ ಟಮಟ ಅಂತಲೇ ಹೇಳೋದು. ತಂಬಿಟ್ಟು ಅಂದರೆ ಶಿವರಾತ್ರಿ ಹಬ್ಬದ ತಂಬಿಟ್ಟನ್ನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಈ ಈ ವಿಡಿಯೋದಲ್ಲಿ. ಇನ್ನು ನೋಡಿ, ಮೊದಲಿಗೆ ದೇವಮಲ್ಲಿಗೆ ಅಕ್ಕಿಯನ್ನು ಎರಡು ಕೆ ಜಿ ತೊಗೊಂಡು ಬಂದಿದ್ದೀನಿ. ಅದನ್ನು ನೀಟಾಗಿ ಈ ಥರ ಚೆನ್ನಾಗಿ ಅದು ಎಲ್ಲ ಧೂಳು ಅಂದರೆ ಇರುತ್ತಲ್ವ ನೋಡಿ, ಕಾಣಿಸ್ತಾ ಇದೆ ನೀರು ಎಷ್ಟು ಕಲರ್ ಚೇಂಜ್ ಆಗಿದೆ, ಅದೆಲ್ಲ ಹೋಗೋವರೆಗೂ ಅಕ್ಕಿನ ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ, ನೀಟಾಗಿ ಒಂದು ನಾಲ್ಕರಿಂದ ಐದು ಸಲ ತೊಳಿಬೇಕು. ಚೆನ್ನಾಗಿ ತೊಳೆದಷ್ಟು ಸ್ವಲ್ಪ ಕನೆ ಕನೆ ಆಗೋದು ತಪ್ಪುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ತೊಳ್ಕೊಳ್ಬೇಕು. ಈ ಥರ ಕೈಯಲ್ಲಿ ಹಿಂಗೆ ಇಸ್ಕಿ ಇಸ್ಕಿ ತೊಳೆದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ ಅಕ್ಕಿ ಬಂದು. ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಸಖತ್ ಇಷ್ಟಪಡ್ತಾರೆ ಅಕ್ಕಿ ಟಮಟ ಅಂತಂದರೆ. ಶಿವರಾತ್ರಿ ಹಬ್ಬ ಬಂದರೆ ನಾನು ಜಾಸ್ತಿ ಅಕ್ಕಿ ಟಮಟನೇ ಮಾಡೋದು. ಕಡಲೆ ಟಮಟ ಕಮ್ಮಿನೇ ನಮ್ಮ ಮನೇಲಿ, ಯಾರೂ ಅಷ್ಟು ಲೈಕ್ ಮಾಡಲ್ಲ. ಅಮ್ಮವ್ರ ಮನೆ ಅಂದರೆ ಹಳ್ಳಿಗಳ ಕಡೆ ಸೈಡೆಲ್ಲ ಅಕ್ಕಿ ಟ ಸಾರಿ ಕಡಲೆ ಟಮಟ ಮಾಡಿಬಿಟ್ಟು ಅದಕ್ಕೆ ಕಾಯಿ ಹಾಲೆಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಈ ಥರ ಅಕ್ಕಿ ಟಮಟ ಮಾಡಿಡ್ತೀನಿ. ಇದಂತೂ ಮಾಡಿಟ್ರೆ ಒಂದು ಹದಿನೈದು ದಿವಸದವರೆಗೂ ಏನಾಗಲ್ಲ, ಆರಾಮ್ಸೆ ಮಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಇದು ಬೆಲ್ಲದ ಪಾಕ ತೆಗೆದು ಮಾಡೋದು, ಕೆಟ್ಟೋಗಲ್ಲ ಹದಿನೈದು ದಿವಸ ಆದ್ರೂ. ಮಾಮೂಲಿ ಆಚೆನೇ ಇಟ್ಬಿಟ್ಟು ಮಡ್ಕೊಂಡು ತಿನ್ಬೋದು. ಇನ್ನು ನೋಡಿ, ಅಕ್ಕಿ ತೊಳೆದಿದ್ದಾಯಿತು. ಒಂದು ತೆಳುವಾದ ಬಟ್ಟೆ ಮೇಲೆ ಶೆಲ್ಫ್ ಮೇಲೆ ಈ ಥರ ಆರಾಕಿದ್ದೀನಿ ನಾನು, ಎಲ್ಲ ನೀರು ಆರ್ಕೊಳ್ಳಿ ಅಂತ. ಇದು ಮಾಡಿರೋದು ನೈಟು. ನೈಟು ಈ ಥರ ಎಲ್ಲ ತೊಳೆದ್ಬಿಟ್ಟು ಹಾಕಿದ್ದೆ. ಇನ್ನು ಮಾರ್ನಿಂಗ್ ಅಷ್ಟೊತ್ತಿಗೆ ಫುಲ್ ಎಲ್ಲ ಚೆನ್ನಾಗಿ ಆರ್ಕೊಂಡಿತ್ತು, ತುಂಬಾ ಚೆನ್ನಾಗಿತ್ತು. ಕೈಗೆ ನೀರಿನ ಅಂಶ ಏನೂ ಅಂಟಬಾರ್ದು, ಅಷ್ಟು ಚೆನ್ನಾಗಿ ಆರ್ಕೋಬೇಕು. ಇನ್ನು ಒಂದೆರಡು ಕಾಳು ಅಕ್ಕಿ ಬಾಯಲ್ಲಿ ಹಾಕೊಂಡು ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಕಟಮ್ ಕಟಮ್ ಅನ್ನೋ ಥರ ಇರಬೇಕು ಅಕ್ಕಿ, ಕ್ರಿಸ್ಪಿ ಆಗಿರಬೇಕು. ನೋಡಿ, ಈ ರೀತಿ ನೀಟಾಗಿ ತೊಳೆದು ಆರಾಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಶೆಲ್ಫ್ ಮೇಲೆ ಓವರ್ ನೈಟ್ ಫುಲ್ಲು ಆರಾಕ್ಬಿಟ್ಟು ಹಂಗೆ ಬಿಟ್ಟಿದ್ದೆ. ಚೆನ್ನಾಗಿ ಆರಿ ಆರ್ಕೊಂಡಿತ್ತು. ಆರ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ಹುರಿಬೇಕು, ತೋರಿಸ್ತೀನಿ ಅದನ್ನು ಕೂಡ. ನೋಡಿ, ಈ ರೀತಿ ಸೆಲ್ಫಿನ ಮೇಲೆ ಆರಾಕಿದ್ದೀನಿ. ಬಿಸಿಲಲ್ಲಿ ಹಾಕ್ಬಾರ್ದು, ಬಿಸಿಲಲ್ಲಿ ಹಾಕಿದ್ರೆ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ ತಂಬಿಟ್ಟು, ಒಂಥರ ಟೇಸ್ಟ್ ಇರೋಲ್ಲ ಬಿಸಿಲಲ್ಲಿ ಒಣಗಿಸಿದ್ರೆ. ನೆರಳಲ್ಲೇ ಈ ರೀತಿ ನೀಟಾಗಿ ಎಲ್ಲ ನೀರು ಸೋರ್ಕೊಳ್ಳೋ ಥರ ಆರಾಕಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ ನೆರಳಲ್ಲೇ ಒಣಗಿಸಿದ್ರೆ. ಇನ್ನು ಮಾರ್ನಿಂಗ್ ಮಾರ್ನಿಂಗು ಟಿಫನ್ ಎಲ್ಲ ಮುಗಿದ ಮೇಲೆ ಮಧ್ಯಾಹ್ನದ ಮೇಲೆ ನಾನು ಇದನ್ನು ಪ್ರಿಪ್ರೇಷನ್ ಮಾಡಿದ್ದು. ನೋಡಿ, ಈ ರೀತಿ ಅಕ್ಕಿನೆಲ್ಲ ಸ್ವಲ್ಪ ಬಾಣಲಿನಲ್ಲಿ ಚೆನ್ನಾಗಿ ಸ್ವಲ್ಪ ತೀರ ಚೆನ್ನಾಗಿ ಕೆಂಪಾಗೋವರೆಗೂ ಹುರಿಬಾರ್ದು, ಒಂದು ಮೀಡಿಯಮ್ಮಾಗಿ ಹುರಿಬೇಕು, ಜಾಸ್ತಿ ಫ್ರೈ ಮಾಡಬಾರ್ದು. ನೋಡಿ, ಈ ಥರ ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ಎಲ್ಲ ಕೇರ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಧೂಳು ಪಾಳು ಇದ್ದರೆ ಆರಾಕಿದ್ದಾಗ ಧೂಳು ಏನಾದರೂ ಸೇರ್ಕೊಂಡಿದ್ರೆ ನೀಟಾಗಿ ಈ ಥರ ಒಂದು ಸಲ ಮರದಲ್ಲೆಲ್ಲ ಕೇರ್ಕೊಂಡು ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಇದನ್ನು ಬಾಣಲಿನಲ್ಲಿ ಈ ಥರ ಹುರಿತಿದ್ದೀನಿ.
ಚೆನ್ನಾಗಿ ಇದನ್ನು ಹುರಿದ್ಬಿಟ್ಟು ಹುರಿದು ಒಂದು ಬಾಕ್ಸಲ್ಲಿ ಹಾಕ್ ಹಾಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಮಿಲ್ಲಿಗೆ ಕೊಟ್ಟು ಕಳಿಸ್ಬೇಕು. ಮಿಲ್ ಮಾಡಿಸೋದು ಮಿಕ್ಸಿನಲ್ಲಿ ಆಗಲ್ಲ. ಇದಕ್ಕೆ ನೋಡಿ ಒಂದು ಬಟ್ಲಷ್ಟು ಕಡಲೆ, ಹುರ್ಗಡ್ಲೆ ಮತ್ತು ಏಲಕ್ಕಿ ಕೂಡ ಸೇರಿಸ್ಕೊಂಡಿದ್ದೀನಿ. ಅಷ್ಟನ್ನು ಸೇರಿಸಿ ಈ ಹುರಿದಂಥ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಹುರಿದಂಥ ಅಕ್ಕಿ ಕೂಡ ಸೇರಿಸಿ ಕಡಲೆ ಸ್ವಲ್ಪ ಒಂದು ಬಟ್ಲಷ್ಟು ಹಾಕಿದ್ದೀನಿ. ಒಂದು ಜಾಮೂನ್ ಬಟ್ಲು ಬರುತ್ತಲ್ಲ ಎರಡು ಕೆ ಜಿಗೆ, ಚೆನ್ನಾಗಿರುತ್ತೆ. ಕಡಲೆ ಕೂಡ ಅದ್ರ ಜೊತೆ ಪೌಡ್ರ್ ಆದರೆ ಅಂತ. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ್ದೀನಿ. ನಾವು ಈ ರೀತಿ ಮಾಡ್ತೀವಿ, ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮೆಲ್ಲರ ಕಮೆಂಟ್ಗೋಸ್ಕರ ಕಾಯ್ತಿರ್ತೀನಿ. ನೋಡಿ, ಅದೆಲ್ಲ ಹುರಿದು ಇಟ್ಟಿದ್ದಾಯಿತು. ಇನ್ನು ಅದಕ್ಕೆ ಅದನ್ನು ಮಿಲ್ಲಿಗೆ ನನ್ನ ಮಕ್ಕಳು ತಗೊಂಡೋಗಿ ಮಿಲ್ ಮಾಡಿಸ್ಕೊಂಡು ಬರೋದಕ್ಕೆ ಅಂತ ಹೊರಟರು. ಅವರು ಬರೋದ್ರೊಳಗೆ ಕೊಬ್ಬರಿ ಎಲ್ಲ ತುರಿದು ರೆಡಿ ಮಾಡ್ಕೊಳ್ಳೋಣ, ನಿಮಗೂ ಕೂಡ ಯೂಸ್ ಆಗುತ್ತೆ ಇದು ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೆ. ಒಂದು ಬಟ್ಲು ಕಡಲೆ ಬೀಜನ ತೊಗೊಂಡಿದ್ದೀನಿ. ನೋಡಿ, ಈ ಥರ ಶೇಂಗಾ ಬೀಜ ಅಂತ ಏನು ಹೇಳ್ತಾರೆ, ಕಡಲೆ ಬೀಜನ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಅದನ್ನು ಕೂಡ ನೀಟಾಗಿ ಚೆನ್ನಾಗಿ ಕೆಂಪಾಗೋವರೆಗೂ ಹುರಿಬೇಕು ಕಡಲೆ ಬೀಜನ. ಅದೇ ಬಾಣಲಿ ಇತ್ತಲ್ಲ, ಅದೇ ಬಾಣಲಿನಲ್ಲಿ ಹುರಿತಾ ಇದ್ದೀನಿ. ಬಾಣಲಿ ಬಗ್ಗೆ ಯಾರೂ ಏನು ಬ್ಯಾಡ್ ಕಮೆಂಟ್ ಹಾಕಬೇಡಿ, ಯಾಕಂದರೆ ಇದು ತುಂಬ ಹಳೆ ಬಾಣಲಿ. ಇದನ್ನು ನಾನು ಬೆಂಡೆಕಾಯಿ, ಕಡಲೆಕಾಯಿ ಈ ಥರದ್ದೆಲ್ಲ ಹುರಿಯೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಹೇಳ್ತಿರ್ತಾರೆ, ಆ ಬಾಣಲಿ ಚೇಂಜ್ ಮಾಡಮ್ಮ ಫಸ್ಟು ಅಂತ. ಅದೇನೋ ಗೊತ್ತಿಲ್ಲ, ಬಟ್ ಥಿಕ್ನೆಸ್ ಚೆನ್ನಾಗಿದೆ, ಬಟ್ ಹುರಿಯೋದಕ್ಕೆಲ್ಲ ಚೆನ್ನಾಗಿದೆ. ಅದು ಯೂಸ್ ಮಾಡಿರೋದಕ್ಕೆ ಅದರ ಎಕ್ಸ್ಪೀರಿಯನ್ಸ್ ನಮಗೆ ಗೊತ್ತಿರುತ್ತಲ್ವ. ಕೆಲವೊಂದು ಐಟಮ್ಗಳನ್ನು ಅಡುಗೆ ಮನೇಲಿ ಎಷ್ಟೇ ಹಳೇದಾದರೂ ಅದನ್ನು ಆಚೆ ಹಾಕೋದಕ್ಕೆ ಮನಸ್ಸೇ ಬರೋಲ್ಲ. ಹಾಗಾಗಿ ಬೆಂಡೆಕಾಯಿ, ಕಡಲೆಕಾಯಿ ಎಲ್ಲ ಹುರಿಯೋದಕ್ಕೆ ಸ್ವಲ್ಪ ಈ ಥರನೇ ಇರಬೇಕು ಅಂತ ಅದನ್ನು ಹಂಗೆ ಇಟ್ಕೊಂಡಿದ್ದೀನಿ. ಇನ್ನು ನೋಡಿ, ಬಿಳಿ ಎಳ್ಳನ್ನು ಒಂದು ಬಟ್ಲು ತೊಗೊಂಡಿದ್ದೀನಿ. ಕಡಲೆ ಬೀಜ ಏನೋ ಒಂದು ಬಟ್ಲಲ್ಲಿ ತೊಗೊಂಡೆ, ಅದೇ ಬಟ್ಲಲ್ಲಿ ಬಿಳಿ ಎಳ್ಳನ್ನು ತೆಗ್ದು ತಗೋ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಕೊಬ್ಬರಿ ಕೊಬ್ಬರಿ ಕೂಡ ಒಂದು ಅರ್ಧ ಹೋಳು ಕೊಬ್ಬರಿನ ಎತ್ತಿಟ್ಕೊಂಡಿದ್ದೀನಿ. ನಾನೀಗ ಅಕ್ಕಿ ಹಸಿಟ್ಟು ಎರಡು ಕೆ ಜಿನ ಅಕ್ಕಿ ಹಿಟ್ಟು ಮಾಡಿಸಿದ್ದೀನಲ್ವಾ, ಆ ಹಿಟ್ಟಿಗೆ ತಕ್ಕನಂತೆ ಹಾಕ್ಕೊಳ್ತಾ ಇಲ್ಲ, ನೀವು ಯಾರೂ ಕನ್ಫ್ಯೂಸ್ ಆಗಬೇಡಿ. ನಾನು ಅಕ್ಕಿ ಹಿಟ್ಟನ್ನು ಸಪ್ರೇಟ್ ಎತ್ತಿಟ್ಕೊಳ್ತೀನಿ. ಈಗ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಮಾಡಿಟ್ಕೊಳ್ತಾ ಇದ್ದೀನಿ. ಇನ್ನು ನೋಡಿ, ಅಕ್ಕಿ ಕೂಡ ನನ್ನ ಮಗಳು ಹೋಗಿ ಮಿಲ್ ಮಾಡಿಸ್ಕೊಂಡು ಬಂದಳು, ದೊಡ್ಡವಳು. ಈ ಥರ ಅಕ್ಕಿ ಹಿಟ್ಟನ್ನು ಮಿಲ್ ಮಾಡಿಸ್ಕೊಂಡು ತೊಗೊಂಡು ಬಂದರು. ಅದು ಆರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಾಯಿ ತೆಗೆದು ಒಂದು ಕಡೆ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಅಕ್ಕಿ ಹಿಟ್ಟು ಹುರಿದ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಕಡಲೆ ಬೀಜ, ಕೊಬ್ಬರಿ ಎಲ್ಲ, ಎಳ್ಳು ಈ ಥರ ಎಲ್ಲ ಫ್ರೈ ಮಾಡಿಬಿಟ್ಟು ಬೆಲ್ಲ ಪಾಕ ಮಾಡ್ಕೊಂಡು ಕಲಸಿ ಇಟ್ಕೊಳ್ಬೋದು. ನಾನು ಅದೇ ರೀತಿ ಮಾಡ್ತೀನಿ, ನೀವು ಕೂಡ ಅದೇ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಖಾಲಿ ಆದಾಗ ಸ್ವಲ್ಪ ಫ್ರೆಶ್ಶಾಗಿ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತಲ್ವ. ಒಂದು ಟೆನ್ ಡೇಸಿಗೆ ಒಂದು ಸಲ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಏನು ಕೆಟ್ಟೋಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕಡಲೆ ಬೀಜ ಹುರಿದಿದ್ದಾಯಿತು. ಇವಾಗ ಎಳ್ಳನ್ನು ಕೂಡ ಹುರಿದಿಟ್ಟು ಹುರ್ ಹುರಿತಾ ಇದ್ದೀನಿ ಸ್ವಲ್ಪ. ಅದನ್ನು ಅಷ್ಟೇ ಕೆಂಪುಗೆ ಆಗೋ ಥರ ಈ ಥರ ಫ್ರೈ ಮಾಡ್ಕೊಳ್ಬೇಕು.
ಇನ್ನು ನೋಡಿ, ನಾನು ಒಂದು ಬಟ್ಲು ಇದಕ್ಕೆ ಕಡಲೆ, ಅಂದರೆ ಆಲ್ರೆಡಿ ಕ ಅಕ್ಕಿನ ಮಿಲ್ ಮಾಡಿಸಿದ್ದೀನಿ, ಬಟ್ ಕಡಲೆ ಕೂಡ ಬೇಕು. ಇನ್ನು ಒಂದು ಬಟ್ಲು ಬೆಲ್ಲ, ಬೆಲ್ಲ ಕೂಡ ಎತ್ತಿಟ್ಕೊಂಡಿದ್ದೀನಿ. ಇನ್ನು ನೋಡಿ, ಕೊಬ್ಬರಿ ಕೂಡ ತುರಿದಿದ್ದಾಯಿತು. ಒಂದು ಬಟ್ಲು ಕೊಬ್ಬರಿ ತುರಿ, ಕಡಲೆ ಬೀಜ ಕೂಡ ಫ್ರೈ ಆಗಿದೆ. ಅದೆಲ್ಲ ಸಿಪ್ಪೆನ ತೆಗಿಬೇಕು, ತೆಕ್ಕೊಳ್ತೀನಿ ಸಿಪ್ಪೆನ. ಸ್ವಲ್ಪ ಆರಲಿ ಅಂತ ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಆರಿದ ಮೇಲೆ ಆ ಸಿಪ್ಪೆನೆಲ್ಲ ತೆಗಿಯೋಣ. ಇನ್ನು ಎಳ್ಳು ನೋಡಿ ಚೆನ್ನಾಗಿ ಕೆಂಪಾಗ್ತಾಯಿದೆ. ಈ ಥರ ಕೆಂಪಾಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಬೆಲ್ಲನ ಪಾಕಕ್ಕೆ ಇಟ್ಕೊಂಡಿದ್ದೀನಿ. ಪಾಕಕ್ಕೆ ಅದು ವಿಡಿಯೋ ಸ್ಕಿಪ್ ಆಗಿದೆ, ಮಿಸ್ ಆಗಿದೆ. ನಾವು ಬೆಲ್ಲನ ಏನು ಒಂದು ಬಟ್ಲಲ್ಲಿ ತಗೊಂಡಿರ್ತೀವಿ, ಅದರಲ್ಲಿ ಒಂದು ಅರ್ಧ ಬಟ್ಲು ನೀರು ಹಾಕಿದ್ರೆ ಸಾಕು, ಪಾಕ ಅಷ್ಟಕ್ಕೆ ಸರಿ ಹೋಗುತ್ತೆ. ಅರ್ಧ ಬಟ್ಲು ಬೆಲ್ಲ ಒಂದು ಬಟ್ಲು ತೊಗೊಂಡಿರ್ತೀವಲ್ವ, ಅದಕ್ಕೊಂದು ಅರ್ಧ ಬಟ್ಲು ನೀರು ಹಾಕ್ಬಿಟ್ಟು ಈ ಥರ ಬೆಲ್ಲನ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದಿಬೇಕು. ತೋರಿಸ್ತೀನಿ ಮುಂದೆ ಅದನ್ನು ಕೂಡ. ಸ್ವಲ್ಪ ಬೆಲ್ಲ ಕುದ್ದಿ ಕುದ್ದು ಅಂಟು ಥರ ಆಗಬೇಕು, ಆವಾಗ ತುಂಬಾ ಚೆನ್ನಾಗಿರುತ್ತೆ ತಂಬಿಟ್ಟು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇನ್ನು ನೋಡಿ, ಕಡಲೆ ಬೀಜ ಕೂಡ ಸಿಪ್ಪೆ ತೆಗೆದಿಟ್ಟಿದ್ದಾಯಿತು, ತೆಗೆದು ಒಂದು ಕಡೆ ಇಟ್ಕೊಂಡಿದ್ದೀನಿ. ಕೊಬ್ಬರಿ ಕೂಡ ತುರಿ ರೆಡಿ ಇದೆ. ಈಗ ಈ ಕಡಲೆನ ಮತ್ತು ಕಡಲೆ ಬೀಜನ ಸ್ವಲ್ಪ ಕ್ರಷ್ ಮಾಡ್ಕೊಳ್ಬೇಕು, ಅಂದರೆ ಮಿಕ್ಸಿಗೆ ಹಾಕಬಾರ್ದು. ನೋಡಿ, ಅಕ್ಕಿ ಹಿಟ್ಟನ್ನು ಒಂದು ಬಟ್ಲು ತೊಗೊಂಡಿದ್ದೀನಿ. ನಾನು ಏನು ಕ್ವಾಂಟಿಟಿ ತೋರಿಸಿದ್ದೀನಿ ಆ ಥರ ನಿಮ್ಮ ಮನೇಲಿ ಯಾವುದು ಬಟ್ಲಿರುತ್ತೆ ಆ ಥರ ಮಾಡ್ಕೊಳ್ಬೋದು. ಯಾವ ಬಟ್ಲು ಬೇಕಾದರೂ ಮೆಸರ್ಮೆಂಟಿಗೆ ತೊಗೊಳ್ಬೋದು. ಪಾಕ ಕೂಡ ಒಂದು ಕಡೆ ಕಾಯ್ತಾ ಇದೆ, ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ಸ್ವಲ್ಪ ಬೆಲ್ಲ ಎಲ್ಲ ಕರಗಿದ ಮೇಲೆ ಫಿಲ್ಟರ್ ಮಾಡ್ಕೊಳ್ಬೇಕು. ಆ ವಿಡಿಯೋ ಕೂಡ ಸ್ಕಿಪ್ ಆಗಿದೆ, ಫಿಲ್ಟರ್ ಮಾಡ್ಕೊಳ್ಳಿ, ಬೆಲ್ಲದಲ್ಲಿ ತುಂಬಾ ಕಸ ಇರುತ್ತೆ. ಇನ್ನು ನೋಡಿ, ಹುರ್ಗಡ್ಲೆನ ಒಂದು ಬೌಲ್ಗೆ ಈ ಥರ ಹಾಕ್ಬಿಟ್ಟು ಒಂದು ಲೋಟ ತಗೊಂಡು ಈ ಥರ ಕ್ರಷ್ ಮಾಡ್ತಾಯಿದ್ದೀನಿ. ಮಿಕ್ಸಿಗೆ ಹಾಕಿದ್ರೆ ಫುಲ್ಲು ಪುಡಿ ಪುಡಿ ಆಗೋಗುತ್ತೆ. ಪುಡಿ ಪುಡಿ ಆದರೆ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಕ್ರಷ್ ಮಾಡಿ ಹಾಕಿದ್ರೆ ಅದು ತಂಬಿಟ್ಟೊಳಗಡೆ ಚೆನ್ನಾಗಿ ಸಿಗ್ತಾ ಇರುತ್ತೆ, ಬಾಯಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಈ ಥರ ಕಡಲೆನ ಕ್ರಷ್ ಮಾಡ್ಕೊಂಡಿದ್ದಾಯಿತು, ಅದನ್ನು ಕೂಡ ಬಟ್ಲಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಕಡಲೆ ಬೀಜ ಕೂಡ ಅಷ್ಟೇ, ಎಲ್ಲ ಸಿಪ್ಪೆ ತೆಗ್ದಿರೋದಿದೆ ಅಲ್ವಾ, ಅದಕ್ಕೆ ಲೋಟದಲ್ಲಿ ಈ ಥರ ಹಿಂಗೆ ಕ್ರಷ್ ಮಾಡಿದ್ರೆ ಅದು ಸ್ವಲ್ಪ ಸ್ವಲ್ಪ ಇದಾಗುತ್ತೆ, ಪುಡಿ ಆಗುತ್ತೆ. ನೋಡಿ, ಈ ಥರ ಪುಡಿ ಪುಡಿ ಆಗುತ್ತೆ. ಆ ಥರ ಕ್ರಷ್ ಮಾಡ್ಕೊಂಡು ಎರಡೂ ಒಂದು ಕಡೆ ಇಟ್ಕೊಳ್ಳೋಣ. ನೋಡಿ, ಈ ಥರ ಕ್ರಷ್ ಮಾಡ್ಕೋಬೇಕು ಚೆನ್ನಾಗಿ. ಇನ್ನು ಪಾಕ ಕೂಡ ಇನ್ನೇನು ಬಂತು ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನಾನು ಕಡಿಮೆ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಎರಡು ಕೆ ಜಿ ಹಿಟ್ಟಿಂದೂ ಮಾಡ್ತಿಲ್ಲ, ಒಂದೊಂದು ಬಟ್ಲು ಮಾತ್ರ ಕ್ವಾಂಟಿಟಿನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಬೆಸ್ಟು ಅದು, ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಬೋದು. ನಿಮ್ಮ ಮನೆಯಲ್ಲಿ ತಿನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಬಂದು ಎರಡು ಕೆ ಜಿ ಅಕ್ಕಿನ ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಅಕ್ಕಿ ಬೇಕೋ ಅಷ್ಟು ಒಂದು ಕೆ ಜಿ ಕೂಡ ಮಾಡ್ಕೊಳ್ಬೋದು.
ಇಷ್ಟಪಡ್ತಾರೆ ಅಂತ ಅಂದರೆ ಮನೆಯಲ್ಲಿ ಮಕ್ಕಳೆಲ್ಲ ಇರ್ತಾರೆ, ತಿಂತಾರೆ, ಇಷ್ಟಪಡ್ತಾರೆ ಅಂದರೆ ಒಂದು ಎರಡು ಕೆ ಜಿ ಮಾಡ್ಕೊಳ್ಳಿ. ಬಟ್ ಒಂದೇ ಸಲ ಮಾಡಿಟ್ಕೊಳ್ಬೇಡಿ. ಒಂದೇ ಸಲ ಮಾಡಿಟ್ಕೊಂಡ್ರೆ ಅದೇ ಜಾಸ್ತಿ ದಿನ ಆದಷ್ಟು ಸ್ವಲ್ಪ ಟೇಸ್ಟ್ ಕಮ್ಮಿ ಆಗುತ್ತೆ. ಫ್ರೆಶ್ಶಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ, ಕಡಲೆ ಬೀಜ ಕೂಡ ಕ್ರಷ್ ಮಾಡಿದ್ದಾಯಿತು. ಇನ್ನು ಪಾಕ ರೆಡಿಯಾಗಿದೆ. ಇನ್ನೇನು ನೋಡಿ, ಈ ಥರ ಇರುತ್ತಲ್ವ, ಈ ಥರ ಅಂಟಬೇಕು, ಸ್ವಲ್ಪ ತಿಕ್ಕಾಗಿ ಈ ಥರ ದಾರದ ಎಳೆ ಥರ ಬರಬಾರ್ದು, ಅಂಟಬೇಕು. ದಾರದ ಎಳೆ ಬಂದರೆ ತುಂಬಾ ಗಟ್ಟಿ ಆಗಿಬಿಡುತ್ತೆ, ಕಲ್ಲು ಥರ ಆಗೋಗ್ಬಿಡುತ್ತೆ. ತುಂಬ ಗಟ್ಟಿ ಒಂದು ಎಳೆ ಎರಡು ಎಳೆ ಪಾಕ ಅಂತ ಹೇಳ್ತಾರಲ್ವ, ನಿಮಗೆ ಗೊತ್ತೇ ಇರುತ್ತೆ. ಆ ಥರ ಬಂದರೆ ಗಟ್ಟಿ ಆಗೋಗ್ಬಿಡುತ್ತೆ, ತಿನ್ನೋದಕ್ಕಾಗಲ್ಲ. ಬೇಕಿದ್ರೆ ಕಲ್ಲಲ್ಲಿ ಹೊಡೆದ ಥರ <laughs> ಒಡಾಕ್ಬೇಕಾಗುತ್ತೆ. ಇದು ಕರೆಕ್ಟಾಗಿದೆ ಈಗ ಅದ. ಈಗ ನೋಡಿ, ಸ್ಟವ್ ಅದನ್ನು ಆಫ್ ಮಾಡಿದ್ದೀನಿ. ನಾನು ತಗೊಂಡಿದ್ದಂಥ ಕ್ವಾಂಟಿಟಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಬೌಲಲ್ಲಿ. ಇನ್ನು ಕ್ರಷ್ ಮಾಡಿದಂಥ ಕಡಲೆನ ನೋಡಿ, ಒಂದು ಬಟ್ಲು ಹಿಟ್ಟಿಗೆ ಒಂದು ಅರ್ಧ ಬಟ್ಲು ಕಡಲೆ ಕ್ರಷ್ ಮಾಡಿರೋದನ್ನು ಹಾಕ್ಕೊಳ್ತಿದ್ದೀನಿ. ಕೊಬ್ಬರಿ ತುರಿನೂ ಸೇಮು, ಒಂದು ಬಟ್ಲು ತೊಗೊಂಡಿದ್ದೀನಲ್ವ, ಎಲ್ಲ ಅರ್ಧ ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಬೇಕಂತ ಅಂದರೆ ಮಿಕ್ಕಿರೋದು ಈಗ ಒಂದೊಂದು ಬಟ್ಲು ಏನು ತೊಗೊಂಡಿದ್ದೀನಿ ಅದಕ್ಕೆ ಇನ್ನೂ ಸ್ವಲ್ಪ ಹಿಟ್ಟು ಸೇರಿಸ್ಕೊಂಡು ಕಲಿಸ್ಕೊಳ್ಬೋದು. ಅಕ್ಕಿ ನೋಡಿ, ಎಳ್ಳು ಕೂಡ ಅಷ್ಟೇ ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿನ ಜೊತೆ ಈ ಎಳ್ಳು, ಕೊಬ್ಬರಿ, ಕಡಲೆ ಬೀಜ ಏನಿದೆ ನಾವು ಮಿಕ್ಸ್ ಮಾಡಿದಾಗ ಗೊತ್ತಾಗುತ್ತೆ ಜಾಸ್ತಿ ಆಯಿತು ಕಮ್ಮಿ ಆಯಿತು ಅನ್ನೋದು. ನೋಡಿ, ಈ ಥರ ಒಂದೊಂದನ್ನೇ ಒಂದೊಂದನ್ನೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ನೋಡೋಣ ಮಧ್ಯೆ ಮಧ್ಯೆ ಹೆಂಗೆ ಸಿಗುತ್ತೆ ಅಕ್ಕಿ ಹಿಟ್ಟು ಜೊತೆ ಅಂತ. ನೋಡಿ, ಈ ಥರ ನಿಧಾನಕ್ಕೆಲ್ಲ ಮಿಕ್ಸ್ ಮಾಡಿಕೊಂಡು, ಏಲಕ್ಕಿ ಹಾಕೋದೇನು ಬೇಡ, ಏಲಕ್ಕಿ ಆಲ್ರೆಡಿ ಮಿಲ್ಲಲ್ಲೇ ಅಕ್ಕಿ ಕೊಟ್ಟು ಕಳಿಸಿದ್ವಲ್ವ, ಆವಾಗಲೇ ಸೇರಿಸಿದ್ದೀವಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕಡೆಯೂ ಎಳ್ಳು, ಕಡಲೆ ಬೀಜ, ಹುರುಗಡ್ಲೆ, ಕೊಬ್ಬರಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇನ್ನು ಪಾಕ ಕೂಡ ಆರ್ತಾ ಇದೆ ಇನ್ನೇನು. ಇವಾಗ ಇದನ್ನು ನೋಡಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಇದಕ್ಕೆ ಪಾಕ ಎಲ್ಲ ಸೇರಿಸ್ಕೊಳ್ಳೋಣ. ಈ ಥರ ಮಧ್ಯದಲ್ಲಿ ಒಂದು ಹಿಂಗೆ ಹೋಲ್ ಥರ ಮಾಡಿಬಿಟ್ಟು ಒಂದು ಸೌಟಿಂದ ಮತ್ತು ಫಿಲ್ಟ್ರು ಮಾಡ್ಕೊಳ್ತಿದ್ದೀನಿ. ಯಾಕಂದರೆ ಕೆಲವೊಂದು ಸಣ್ಣ ಸಣ್ಣ ಕಲ್ಲು ಏನಾದರೂ ಇದ್ದರೆ ಫಿಲ್ಟ್ರಾಗಿ ಬೀಳುತ್ತೆ ಅಂತ. ನೋಡಿ, ಫಿಲ್ಟರ್ ಮಾಡ್ಕೊಳೋದು ಬೆಸ್ಟು. ಕಡ್ಡಿ ಕಸ, ಆಮೇಲೆ ಕಬ್ಬಿಂದು ಗರಿ ಥರ ಎಲ್ಲ ಇರುತ್ತೆ. ಈ ಥರ ಪಾಕನ ಒಂದು ಸೌಟಿನ ಸಹಾಯದಿಂದ ಹಾಕ್ಕೊಂಡು ಮಿಕ್ಸ್ ಕೊಡೋಣ ಈ ಥರ ಚೆನ್ನಾಗಿ. ತುಂಬ ಬಿಸಿ ಇರುತ್ತೆ, ಇದಂತೂ ಕೇರ್ಫುಲ್ಲಾಗಿ ಮಾಡಬೇಕು. ಪಾಕ ಚೆನ್ನಾಗಿ ಕಾದಿರುತ್ತೆ ಅಲ್ವಾ, ತುಂಬ ಬಿಸಿಯಾಗಿರುತ್ತೆ. ಅದನ್ನು ನಿಧಾನಕ್ಕೆ ಈ ಥರ ಒಂದು ಏನಾದರೂ ಸೌಟಲ್ಲಿ ರೊಟ್ಟಿ ಚಪಾತಿ ಇದು ಮಾಡೋದಿರುತ್ತಲ್ವ, ಅದರಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಾದಮೇಲೆ ನೋಡಿ, ಈ ಥರ ಕೈಯಲ್ಲಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಾಕ ಎಲ್ಲ ಕಡೆಯೂ ಹದವಾಗಿ ಸೇರಬೇಕಲ್ವ, ಅದಕ್ಕೆ ನೋಡಿ, ಅದು ಕೈ ಕೈಗೆ ಅಂಟ್ಕೊಂತಿರುತ್ತೆ, ಕೇರ್ಫುಲ್ಲಾಗಿ ಮಾಡಬೇಕು. ಇನ್ನು ಉಂಡೆಗಳನ್ನು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ಟೋದಷ್ಟೇ. ನಮಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜಿನ ಅದಕ್ಕೆ ಈ ಥರ ಕಟ್ಟಿದ್ರೆ ತುಂಬಾ ಚೆನ್ನಾಗಿರೋ ಅಂಥ ಅಕ್ಕಿ ಟಮಟ ರೆಡಿ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ನಮ್ಮ ಮನೇಲಿ ಈ ಥರ ಅಕ್ಕಿ ಟಮಟನ ಶಿವರಾತ್ರಿ ಹಬ್ಬಕ್ಕೆ ಮಾಡ್ಕೊಳ್ತೀವಿ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಏನು ಮಾಡಬೇಕು, ಯಾರಿಗಾದರೂ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಈ ಶಿವರಾತ್ರಿ ಹಬ್ಬ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ರೆಸಿಪಿ ಬಂದು ಅಕ್ಕಿ ತಂಬಿಟ್ಟು ರೆಡಿ ಆಯಿತು. ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ ಕೇಸ್ ಯಾರಾದರೂ ಹೊಸೊಬ್ಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಹಾಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡಿ. Thank you for watching. Bye ಎಲ್ಲರಿಗೂ.